Hi friends, ನಾನು ನಿಮ್ಮ ರಾಜೇಶ್ವರಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಆಕ್ಚುಲಿ ಇವತ್ತು ಏನು ವ್ಲಾಗ್ ಮಾಡ್ತಿಲ್ಲ. ಇವತ್ತು ನಿಮ್ ಜೊತೆ ಒಂದು ಸಂತೋಷ ಅಥವಾ ಖುಷಿ ವಿಷಯನ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವ್ಲಾಗ್ ನ ಮಾಡ್ತಿದ್ದೀನಿ. ಆಲ್ರೆಡಿ ನಿಮಗೆ ತಮ್ನೇಲ್ ನೋಡಿದ ತಕ್ಷಣನೇ ಗೊತ್ತಾಗಿರತ್ತೆ ಇವ ಏನು ವಿಡಿಯೋ ಮಾಡ್ತಿದ್ದೀನಿ ನಾನು ಅಂತ. ಇವತ್ತು ನನಗೆ ಅಂದ್ರೆ ನಿನ್ನೆ ಗುರುವಾರ ನನಗೆ Google adsense ಇಂದ ಪಿನ್ ಬಂದಿದೆ. ಮಾನಿಟೈಸೇಷನ್ ಆನ್ ಆಗಿ ಟೆನ್ ಡಾಲರ್ಸ್ ಕಂಪ್ಲೀಟ್ ಆದ್ಮೇಲೆ ಈ ಪಿನ್ ಬರುತ್ತಲ್ಲ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರತ್ತೆ. ಆ ಹಾಗಾಗಿ ನಂದು ಮಾನಿಟೈಸೇಷನ್ ಆನ್ ಆಗಿ ಆಲ್ಮೋಸ್ಟ್ ಒಂದು ಮಂತ್ ಮಂತ್ ಆಗಿದೆ. ಅದಾದ್ಮೇಲೆ ಟೆನ್ ಡಾಲರ್ ಕಂಪ್ಲೀಟ್ ಆದ್ಮೇಲೆ ನಮ್ಗೆ ಗೂಗಲ್ ಕಡೆಯಿಂದಾನೇ Google adsense pin ಬರುತ್ತೆ. ಇದನ್ನ ನಾವು ಪಿನ್ ನ ಅಪ್ಲೈ ಮಾಡಿದ ತಕ್ಷಣನೇ ನಮಗೆ ನಮ್ಮ ಅಕೌಂಟಿಗೆಲ್ಲ ಅಮೌಂಟ್ ಅಂದ್ರೆ ನಮ್ ಪೇಮೆಂಟ್ ಹೋಗ್ತಾ ಇರತ್ತೆ ಅನ್ನೋದು ನನ್ನ ಅಷ್ಟು ನನಗೆ ಕ್ಲಾರಿಟಿ ಇಲ್ಲ, ಇಷ್ಟು ನನಗೆ ಇನ್ಫಾರ್ಮೇಶನ್ ಸದ್ಯ ಗೊತ್ತಿರೋದು. ಹಾಗಾಗಿ ಈ ಖುಷಿ ವಿಷಯನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ. ಯಾಕಂದ್ರೆ ಇಲ್ಲಿ ತನಕ ನಾನ್ ಬರಕ್ಕೆ ಕಾರಣ ನೀವೇ. ಇಲ್ಲಿ ತನಕ ನಾನು ಬರ್ತೀನಿ ಅನ್ನೋ ಇಷ್ಟು ಕ್ವಿಕ್ ಆಗಿ ರೀಚ್ ಆಗ್ತೀನಿ ಅನ್ನೋದು ನನಗೆ ಗೊತ್ತಿರ್ಲಿಲ್ಲ. ಇದಕ್ಕೆಲ್ಲ ನೀವೇ ಕಾರಣ ಆಗಿರೋದಕ್ಕೆ ನಿಮ್ ಜೊತೆನೂ ಇದನ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವ್ಲಾಗ್ ನ ಮಾಡ್ತಿದ್ದೀನಿ. ಹಾಗೆ ನನಗೆ ಇಲ್ಲಿ ತನಕ ಸಪೋರ್ಟ್ ಮಾಡ್ತಿದ್ ಮಾಡಿದೀರಾ, ಮುಂದೆನೂ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ. ಯಾಕಂದ್ರೆ ನಾನು ಇಲ್ಲಿ ತನಕ ನಾನ್ ಎಷ್ಟು ಎಫರ್ಟ್ ಹಾಕಿದೀನೋ ಅಷ್ಟೇ ನಿಮ್ಮ ಎಫರ್ಟ್ ಕೂಡ ಅನ್ನೋದಕ್ಕಿಂತ ನಾನು ಆ ಹಾಕಿರೋ ಎಫರ್ಟಿಗೆ ಒಂದು ವ್ಯಾಲ್ಯೂ ಸಿಗ್ಬೇಕು ಅಂದ್ರೆ, ಒಂದ್ ರೆಸ್ಪಾನ್ಸ್ ಸಿಗ್ಬೇಕು ಅಂದ್ರೆ ನೀವೇ ಕಾರಣ. ಹಾಗಾಗಿ ನನ್ನ ವ್ಲಾಗ್ಸ್ ನೆಲ್ಲ ತುಂಬಾ ಚೆನ್ನಾಗಿ ನೋಡ್ತಿದ್ದೀರಾ, ವ್ಯೂವರ್ಸ್ ಕೂಡ ತುಂಬಾ ಚೆನ್ನಾಗಿದ್ದಾರೆ. ಹಾಗೆ ನನ್ಗೆ ಸಬ್ಸ್ಕ್ರೈಬರ್ಸ್ ಕೂಡ ಡೇ ಬೈ ಡೇ ಇನ್ಕ್ರೀಸ್ ಆಗ್ತಿದೆ. ಇದೆಲ್ಲ ನಿಮ್ಮಿಂದಾನೇ ಕಾರಣ. ನೀವಿಲ್ಲ ಅಂದ್ರೆ ನಾವು ನಾನು ಎಲ್ಲಾ ವ್ಲಾಗ್ ಅಲ್ಲೂ ಹೇಳ್ತೀನಿ, ನೀವಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಾವ್ ಏನೂ ಅಚೀವ್ ಮಾಡಕ್ಕೆ ಆಗೋದಿಲ್ಲ. ನೀವು ಆ, ನಮ್ಗೆ ಒಂದು ಸಪೋರ್ಟ್ ಮಾಡಿದ್ರೆ ಅದೇ ನಮ್ಗೆ ಸಪೋರ್ಟ್ ಆಗತ್ತೆ, ಹಾಗೆ ಮುಂದೆನೂ ನಮಗೆ ಮೋಟಿವೇಶನ್ ತರಾನೇ ಆಗತ್ತೆ. ಹಾಗಾಗಿ ಇವಾಗ ಯಾವ ತರ ನನಗೆ ಸಪೋರ್ಟ್ ಮಾಡ್ತಾ ಬರ್ತಿದ್ದೀರಾ, ಹಾಗೆ ಇದಕ್ಕಿಂತ ಹೆಚ್ಚಾಗಿ ನೀವು ಸಪೋರ್ಟ್ ಮಾಡಿ ನನ್ಗೆ ಆದಷ್ಟು ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕೆ ಈ ಪಿನ್ಗೋಸ್ಕರನೇ ಎಷ್ಟೋ ಯೂಟ್ಯೂಬರ್ಸ್ ಕಾಯ್ತಿರ್ತಾರೆ, ಬಟ್ ಇಷ್ಟು ಬೇಗ ನನ್ಗೂ ನಾನೊಂದು ಯೂಟ್ಯೂಬರ್ ಆಗೋಕೆ ಕಾರಣ ನೀವೇ ಅಂತಾನೆ ಹೇಳ್ಬೋದು. ಇಷ್ಟು ಬೇಗ ನಾನು ಒಂದ್ ಸ್ವಲ್ಪ ಅಚೀವ್, ಜಾಸ್ತಿ ಅಲ್ಲ ಒಂದ್ ಸ್ವಲ್ಪನಾದ್ರೂ ಅಚೀವ್ ಮಾಡಿದೀನಿ ಅನ್ನೋದಕ್ಕೆ ಕಾರಣ ಖಂಡಿತವಾಗ್ಲೂ ನೀವೇ. ನೀವಿಲ್ಲ ಅಂದ್ರೆ ನಾವ್ ಏನೂ ಅಲ್ಲ, ನಾನು ಏನೂ ಅಚೀವ್ ಮಾಡಕ್ ಸಾಧ್ಯ ಇಲ್ಲ. ನೀವು ನನ್ಗೆ ಸಬ್ಸ್ಕ್ರೈಬರ್ ಆಗಿರ್ಬೋದು, ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಮಾಡ್ಲಿಲ್ಲ ಅಂದ್ರೆ ನಿಮ್ಮಿಂದ ನಾನು ಕಂಪ್ಲೀಟ್ ಮಾಡಿರೋದು. ಅದ್ ಮಾಡಿರ್ಲಿಲ್ಲ ಅಂದ್ರೆ ಈ Google adsense ಇಂದ ನನಗೆ ಪಿನ್ನು ಬರ್ತಿರ್ಲಿಲ್ಲ, ಇವನ್ ನಂದು ಅಕೌಂಟ್ ಮಾನಿಟೈಸೇಷನ್ ಕೂಡ ಆಗ್ತಿರ್ಲಿಲ್ಲ ಅನ್ಸುತ್ತೆ. ಹಾಗಾಗಿ ನನ್ನ ಚಾನೆಲ್ ನ ತುಂಬಾ ಸಪೋರ್ಟ್ ಮಾಡಿದೀರಾ. ಕೆಲವೊಂದು ವಿಡಿಯೋಸ್ನೆಲ್ಲ ಒನ್ ಲ್ಯಾಕ್ ವ್ಯೂಸ್ ಅಥವಾ ಟೆನ್ ಕೆ ವ್ಯೂಸ್ ತನಕನೂ ತಗೊಂಡ್ ಹೋಗಿದ್ದೀರಾ. ಆದಷ್ಟು ಇವಾಗ ನನ್ನ ಚಾನೆಲ್ ನ ಹೊಸದಾಗಿ ಯಾರ್ಯಾರು ನೋಡ್ತಿದ್ದೀರಾ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗತ್ತೆ. ಒಂದ್ಸಲ ನನ್ನ ಅಕೌಂಟ್ ನ ಚೆಕ್ ಮಾಡಿ ನೋಡಿ ಅಥವಾ ನನ್ನ ಚಾನೆಲ್ ನ ಚೆಕ್ ಮಾಡಿ ನೋಡಿ. ಆ, ಕೆಲವೊಂದು ಇನ್ಫಾರ್ಮೇಟಿವ್ ವಿಡಿಯೋಸ್ ಆಗಿರ್ಬೋದು, ವ್ಲಾಗ್ಸ್ ಆಗಿರ್ಬೋದು, ತುಂಬಾ ಅಂದ್ರೆ ಕೆಲವೊಂದು ರೆಸಿಪೀಸ್ ಗಳಾಗಿರ್ಬೋದು, ನಮ್ಮ ಮನೇನ ಯಾವ ತರ ಆರ್ಗನೈಸ್ ಮಾಡ್ಕೊಳ್ಳೋದು ಹೆಣ್ಮಕ್ಳು, ಅದನ್ನೆಲ್ಲ ನಾನು ಖಂಡಿತವಾಗ್ಲೂ ತುಂಬಾ ವಿಡಿಯೋಸ್ ಅಲ್ಲೆಲ್ಲ ತೋರ್ಸಿದೀನಿ. ಒಂದ್ಸಲ ಚೆಕ್ ಮಾಡಿ ನೋಡಿ. ಹಾಗೆ ಈ ವಿಡಿಯೋದಲ್ಲಿ ಅದಕ್ಕಿಂತ ನನ್ಗೆ ಹೆಚ್ಚಾಗಿ ನಿಮ್ಗೆ thanks ಹೇಳ್ಬೇಕಿತ್ತು ನಾನು, ಹಾಗಾಗಿ ಈ ವ್ಲಾಗ್ ನ ಮಾಡಿದೀನಿ. ನನ್ನ ಚಾನೆಲ್ ನ ಸಪೋರ್ಟ್ ಮಾಡಿದೀರಾ, ನನ್ಗೆ ತುಂಬಾ ಸಪೋರ್ಟ್ ಮಾಡಿದೀರಾ, ತುಂಬಾ ಅಂದ್ರೆ ತುಂಬಾ thanks. ಎಷ್ಟು thanks ಹೇಳಿದ್ರು ಕಡಿಮೆನೆ. ಹಾಗಾಗಿ ಒಂದು ಚಿಕ್ಕ thanks, ತುಂಬಾ ದೊಡ್ಡ thanks ಹೇಳಿದ್ರು ಅದಾಗಲ್ಲ. ಒಂದ್ ನಿಮ್ ಜೊತೆ ಒಂದು thanks ಜೊತೆ ನಾನು ಶೇರ್ ಮಾಡ್ಕೊಳ್ಳೋಣ, ಯಾಕಂದ್ರೆ ಅದಕ್ಕಿಂತ ದೊಡ್ಡದಾಗಿ ನಾನು ಏನು ಮಾಡಕ್ಕಾಗಲ್ಲ. ಒಂದು thanks ಹೇಳೋದ್ರಿಂದ ನನ್ಗೂ ಖುಷಿ ಆಗತ್ತೆ, ಯಾಕಂದ್ರೆ ನಿಮ್ಮಿಂದಾನೇ ಇಲ್ಲಿ ತನಕ ಬಂದಿರೋದು ನಾನು. ಹಾಗಾಗಿ ನಿಮ್ ಜೊತೆ ಈ ಇನ್ಫಾರ್ಮೇಶನ್ ಶೇರ್ ಮಾಡ್ಕೊಳ್ಳೋಣ, ಈ ಖುಷಿಯಾದ ಸುದ್ದಿನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವ್ಲಾಗ್ ನ ಮಾಡಿದ್ದೀನಿ. ನನ್ಗಿಂತ ನೀವು ಜಾಸ್ತಿ ಖುಷಿಯಾಗಿದ್ದೀರಾ ಅನ್ಕೊಂಡಿದೀನಿ. ಹಾಗೆ ನನ್ನ ಚಾನೆಲ್ ನ ದಯವಿಟ್ಟು ಸಪೋರ್ಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರ ದಯವಿಟ್ಟು ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ನಾನು ನಿಮ್ಮಲ್ಲಿ ಯಾವಾಗ್ಲೂ ಕೇಳ್ಕೊತೀನಿ. ಹಾಗೆ ಇಲ್ಲಿ ತನಕ ನನಗೆ ಕರ್ಕೊಂಡ್ ಬಂದಿರ ಬಂದಿದ್ದೀರಾ, ಮುಂದೆನೂ ಕೂಡ ಹೀಗೆ ಇದೇ ತರ ಸಪೋರ್ಟ್ ಮಾಡ್ತಾ ನನಗೆ ಮೋಟಿವೇಶನ್ ಕೊಡಿ ಅಂತ ನಾನು ಕೇಳ್ಕೊಂಡು ಈ ವ್ಲಾಗ್ ನ ಇಲ್ಲಿ ತನಕ ನೋಡಿದ್ದಕ್ಕೆ thank you. ಹಾಗೆ ನನ್ಗೆ ಸಪೋರ್ಟ್ ಮಾಡಿದ್ದಕ್ಕೆ ತುಂಬಾ ಬಿಗ್ thanks ಅಂತಾನೆ ಹೇಳ್ತೀನಿ ಎಲ್ರಿಗೂ ಅಷ್ಟೇ. ನನ್ನ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ವ್ಯೂವರ್ಸಿಗಾಗಿರ್ಬೋದು, ನನ್ಗೆ ಯಾರ್ಯಾರು ಸಪೋರ್ಟ್ ಮಾಡಿದೀರಾ ಅವರಿಗೆಲ್ಲ ತುಂಬಾ ಅಂದ್ರೆ ತುಂಬಾ thanks ಹೇಳ್ತೀನಿ. ನೀವಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಾವೇನು ಇಲ್ಲ. ಇಲ್ಲಿ ತನಕ ನನ್ಗೆ ಸಪೋರ್ಟ್ ಮಾಡಿದೀರಾ, ಈ ತರಾನೇ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.